ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ದ್ವಿತೀಯ PUC rajyashastra ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಅಧ್ಯಾಯ 8ರಲ್ಲಿ ಬರುವಂತಹ ಒಂದು ಅಂಕದ ಒಂದು ಪ್ರಶ್ನೆಗಳೇನಿದೆ ಅವುಗಳು, ಹಾಗೆಯೇ ಬಿಟ್ಟ ಸ್ಥಳ ತುಂಬುವಂಥ ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅಧ್ಯಾಯ 9 ಭಾರತದ ವಿದೇಶಾಂಗ ನೀತಿ ಅಂತ ಇದೆ. ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಮುಖ್ಯವಾಗಿ ನಾವು ಏನು ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿದೆ ಅವುಗಳು, ಹಾಗೆ ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳು ಮತ್ತು ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳು ಮತ್ತು ಒಂದು ಅಂಕದ ಪ್ರಶ್ನೆಗಳನ್ನ ತಿಳ್ಕೊಳ್ತಾ ಹೋಗೋಣ. ಈ ಒಂದು ಪ್ರಶ್ನೆಗಳಲ್ಲಿ 2025 ಮತ್ತು 26ನೇ ಸಾಲಿನ ಬ್ಲೂ ಪ್ರಿಂಟ್ನಲ್ಲಿ 4 ಪ್ರಶ್ನೆಗಳು ಬರ್ತವೆ. ಹಾಗಾಗಿ ಈ ಒಂದು ಕಡಿಮೆ ಪ್ರಶ್ನೆಗಳಲ್ಲಿ ತುಂಬ ಸುಲಭವಾಗಿ 4 ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಪಡ್ಕೋಬೋದಾಗಿರುತ್ತೆ. ನಾವೀಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ನಾವು ಮೊದಲನೇದಾಗಿ ಇಲ್ಲಿ ಪ್ರಶ್ನೆಗಳನ್ನ ನೋಡುವಂಥ ಸಂದರ್ಭದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಇರುತ್ತೆ. ನೋಡಿ, ಈ ಒಂದು ಪ್ರಶ್ನೆಗಳಿಗೆ ಸರಿಯಾದಂಥ ಒಂದು ಉತ್ತರಗಳನ್ನ ಆಯ್ಕೆ ಮಾಡಿ ವಿದ್ಯಾರ್ಥಿಗಳು ಬರೀಬೇಕಾಗತ್ತೆ. ಇಲ್ಲಿ ನಾವು ಮೊದಲನೇ ಪ್ರಶ್ನೆ ನೋಡುವಂಥದ್ದು ಏನಂತಂದರೆ, ನ್ಯಾಮ್ ಅಂತ ಇದೆ, NAM ಪ್ರಸ್ತುತ ಒಟ್ಟು ಸದಸ್ಯರ ರಾಷ್ಟ್ರಗಳ ಸಂಖ್ಯೆ ಅಂತ ಇದೆ. ಇದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆ, ಏಕೆಂದರೆ ಇದು ಪ್ರಸ್ತುತ ಅಂತ ಕೇಳಿರೋದ್ರಿಂದ ನಮ್ಮ ಪಠ್ಯಪುಸ್ತಕದಲ್ಲಿ ಸರಿಯಾದಂಥ ಉತ್ತರ 128 ಇದೆ. ಅಲ್ಲಿ 2013ರಲ್ಲಿ ಪಠ್ಯಪುಸ್ತಕ ಪ್ರಿಂಟ್ ಆಗಿರೋದ್ರಿಂದ ಆ ಒಂದು ಹಳೆಯ ಒಂದು ಇದಿದೆ. 128 ಪ್ರಸ್ತುತ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಅಂತಲೇ ಪುಸ್ತಕದಲ್ಲಿದೆ. ಆದರೆ ಇತ್ತೀಚಿನ ಒಂದು ನಾವು ಮಾಹಿತಿಯ ಪ್ರಕಾರ ಇಲ್ಲಿ ಪ್ರಸ್ತುತ ಅಂತ ಇರುವಂಥ ಸಂದರ್ಭದಲ್ಲಿ ನಾವು ಇತ್ತೀಚಿನ ಒಂದು ಪ್ರಸ್ತುತ ಮಾಹಿತಿಯನ್ನು ನೋಡಿದಾಗ 121 ರಾಷ್ಟ್ರಗಳು ನ್ಯಾಮ್ನಲ್ಲಿ ಇರುವಂಥದ್ದನ್ನು ನಾವು ಕಾಣ್ತೇವೆ. ಕೆಲವು ಕಡೆ ಸರ್ಚ್ ಮಾಡಿದಾಗ 121 ತೋರಿಸುತ್ತೆ, ಬಟ್ ನಾವು ಅದಕ್ಕೆ ಏನು ವಿಕಿಪೀಡಿಯಾದಲ್ಲಿ ಸರ್ಚ್ ಮಾಡಿದಾಗ 121 ಅಂತ ಇದೆ. ಇದು ವಿದ್ಯಾರ್ಥಿಗಳು ತಿಳ್ಕೊಂಡಿರಬೇಕು. ಆದರೆ ನಿಮಗೆ ಒಂದು ವೇಳೆ 121 ಇಲ್ಲ ಅಂದಾಗ 121 20 ಅಂತ ಒಂದು ಆಪ್ಷನ್ ಇದೆ ನಮ್ಮ ಇದರಲ್ಲಿ, ಹಾಗಾಗಿ ಇದನ್ನು ಗಮನಿಸ್ಕೊಳ್ಳಿ. ಪಠ್ಯಪುಸ್ತಕದಲ್ಲಿ ಇದಿರುತ್ತೆ, ಸರಿಯಾದಂಥ ಉತ್ತರ ಪಠ್ಯಪುಸ್ತಕದ ಪ್ರಕಾರ ಹೋದಾಗ ಅದು ಇದಾಗುತ್ತೆ. ಬಟ್ ಈಗಿನ ಒಂದು ಮಾಹಿತಿ ಪ್ರಕಾರ ಅದಕ್ಕೆ ಸಂಪೂರ್ಣವಾಗಿ ಹತ್ತಿರವಾದಂಥ ಉತ್ತರ 120, ಇದು ಸರಿಯಾದಂಥ ಉತ್ತರ ಆಗಿದೆ. ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡುವ ಸಂದರ್ಭದಲ್ಲಿ ಪ್ರಸ್ತುತ ಅಂತ ಕೇಳುವಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಯೋಚನೆ ಮಾಡಿ ಪ್ರಶ್ನೆಗಳನ್ನ ಕೇಳಿದರೆ ಉತ್ತಮವಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆ ನಾವು ಇನ್ನೊಂದು ಪ್ರಶ್ನೆಯನ್ನು ನೋಡುವಂಥದ್ದು, ಭಾರತವು ತನ್ನ ಮೊದಲ ನ್ಯೂಕ್ಲಿಯರ್ ಪರೀಕ್ಷೆಯನ್ನು ನಡೆಸಿದ ವರ್ಷ ಅಂತಿದೆ. ಇದು ಫಿಕ್ಸ್. ಭಾರತ ನ್ಯೂಕ್ಲಿಯರ್ ಪರೀಕ್ಷೆಯನ್ನು ನಡೆಸಿದಂಥ ವರ್ಷ ಮೊದಲ ಅಂತ ಕೇಳಿರೋದ್ರಿಂದ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, 1974ರಲ್ಲಿ ಭಾರತ ರಾಜಸ್ಥಾನದ ಪೋಖ್ರಾನ್ನಲ್ಲಿ ಮೊದಲ ಅಣು ಪರೀಕ್ಷೆಯನ್ನು ನಡೆಸುತ್ತೆ. ಇದನ್ನು ಬುದ್ಧನ ನಸುನಗೆ ಅಂತೇಳಿ ಸ್ಮೈಲಿಂಗ್ ಬುದ್ಧ ಅಂತ ಹೆಸರನ್ನು ಇಟ್ಟಿರ್ತಾರೆ. ಹಾಗೆ ನಾವು ಮುಂದಿನ ಒಂದು ಪ್ರಶ್ನೆಗೆ ಹೋದಾಗ ಇಲ್ಲಿ ನಾವು ಮೂರನೇ ಪ್ರಶ್ನೆ ನೋಡಬೇಕು. CHOGMನ ವಿಸ್ತೃತ ರೂಪ ಅಂತ ಇದೆ. ನೋಡಿ, ಇದಕ್ಕೆ 4 ಆಯ್ಕೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಸರಿಯಾದ ಉತ್ತರ ಯಾವುದು ಅಂತಂದಾಗ option B, Commonwealth Commonwealth Heads of Government Meeting ಅಂತ ಇದೆ. ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಆಪ್ಷನ್ ಬಿ ಏನಿದೆ ಇದನ್ನು ಆಯ್ಕೆ ಮಾಡಿ ಬರಿಬೇಕಾಗತ್ತೆ. ಹಾಗೆ ನಾಲ್ಕನೇ ಪ್ರಶ್ನೆ ನೋಡುವಂಥದ್ದು LAC ವಿಸ್ತೃತ ರೂಪ ಅಂತ ಇದೆ. LACನ ವಿಸ್ತೃತ ರೂಪ ಏನಂತ ಅಂದಾಗ ಇಲ್ಲಿ option C line of actual control ಅಂತ ಏನಿದೆ ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗಾಗಿ C line of actual control ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ಐದನೇ ಒಂದು ಪ್ರಶ್ನೆಗೆ ಹೋದಾಗ ಬಾಂಗ್ಲಾದೇಶ ಉದಯವಾದ ವರ್ಷ, ಇದು ತುಂಬ ಸುಲಭವಾದ ಪ್ರಶ್ನೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ 1971, ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಮುಂದಿನ ಒಂದು ಪ್ರಶ್ನೆ ನಾವು ನೋಡುವಂಥದ್ದು ಆರನೇ ಪ್ರಶ್ನೆ, ಕೆಳಗಿನ ಚಿತ್ರವನ್ನು ಪರಿಗಣಿಸಿ ಮತ್ತು ಪಂಚಶೀಲ ಶೀಲಕ್ಕೆ ಸಹಿ ಮಾಡಿದ ರಾಷ್ಟ್ರಗಳನ್ನು ಗುರುತಿಸಿ ಅಂತ ಇದೆ. ನೋಡಿ, ಇಲ್ಲಿ ಕೆಳಗಿನ ಚಿತ್ರಗಳನ್ನ ಪರಿಗಣಿಸಬೇಕು. ಇಲ್ಲಿ ಭಾರತದ ಒಂದು ಚಿತ್ರವನ್ನು ಕಾಣ್ತೇವೆ, ಅಂದರೆ ನಮ್ಮ ಒಂದು ರಾಷ್ಟ್ರಧ್ವಜ ಚಿತ್ರವನ್ನು ಕಾಣ್ತೇವೆ. ಹಾಗೆ ಇಲ್ಲಿ ಚೀನಾದ ಒಂದು ರಾಷ್ಟ್ರಧ್ವಜ ಚಿತ್ರವನ್ನು ಕಾಣ್ತೇವೆ. ಹಾಗಾಗಿ ಸರಿಯಾದಂಥ ಉತ್ತರ ಯಾವುದು ಅಂತ ಅಂದಾಗ ಪಂಚಶೀಲ ತತ್ವಕ್ಕೆ ಸಹಿ ಮಾಡಿದಂಥವರು ಭಾರತ ಮತ್ತು ಚೀನಾ, ಇದು ಸರಿಯಾದಂಥ ಉತ್ತರ ಆಗಿದೆ. ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡಿದಾಗ ಏಳನೇ ಪ್ರಶ್ನೆ, ಪೆರೆಸ್ಟ್ರೋಯಿಕಾ ಮತ್ತು ಗ್ಲಾಸ್ನಾಟ್ಸ್ ಆರ್ಥಿಕ ಸುಧಾರಣೆಯನ್ನು ಜಾರಿಗೊಳಿಸಿದವರು ಅಂತ ಇದೆ. ನೋಡಿ, ಇದಕ್ಕೆ ನಾವು ಇಲ್ಲಿ ಆಯ್ಕೆಗಳು ನೋಡ್ಬೋದು. Joe Biden, Mikhail Gorbachev, Chou En Lai, Angela Merkel ಅಂತ ಇದೆ. ನೋಡಿ, ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತ ಅಂದಾಗ ನಿಮಗೆ ತುಂಬ ವಿದ್ಯಾರ್ಥಿಗಳು ಗೊಂದಲ ಮಾಡ್ಕೊಂಡು ಆಂಜೆಲಾ ಮಾರ್ಕೆಲ್ ಅಂತ ಬರಿಬೋದು. ಏಕೆಂದರೆ ನಮಗೆ ಜರ್ಮನಿಯ ಚಾನ್ಸಲರ್ ಆಂಜೆಲಾ ಮಾರ್ಕೆಲ್ ಅವರಿಗೆ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ ನೀಡಲಾಯಿತು ಅಂತೇಳಿ ಕೇಳಿರೋದ್ರಿಂದ ಆ ಒಂದು ಅಂಶವನ್ನು ಇಟ್ಕೊಂಡು ನೀವು ಆಂಜೆಲಾ ಮಾರ್ಕೆಲ್ ಅಂತ ಬರೆಯೋ ಚಾನ್ಸಸ್ ಜಾಸ್ತಿ ಇರ್ತವೆ. ಆದರೆ ಸರಿಯಾದಂಥ ಉತ್ತರ ಪೆರೆಸ್ಟ್ರೋಯಿಕಾ ಮತ್ತು ಗ್ಲಾಸ್ನಾಟ್ಸ್ ಇದನ್ನು ಸುಧಾರಣೆ ಜಾರಿಗೊಳಿಸಿದವರು ಆಪ್ಷನ್ ಬಿ ಮಿಖಾಯಿಲ್ ಗೋರ್ಬಚೇವ್, ಇದು ಸರಿಯಾದಂಥ ಉತ್ತರ ಆಗಿದೆ. ಅದನ್ನು ನೆನ್ಪಿಟ್ಕೊಳ್ಳಿ. ಹಾಗೆ ನಾವು ಎಂಟನೇ ಒಂದು ಪ್ರಶ್ನೆಗೆ ಹೋದಾಗ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಮಾಡಿದವರು ಅಂತ ಇದೆ. ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಮಾಡಿದವರು ಯಾರು? ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಆಯ್ಕೆಗಳಲ್ಲಿ ಸರಿಯಾದನ್ನು ಆರಿಸಿ ಬರೀಬೇಕಾಗತ್ತೆ. ಮನಮೋಹನ್ ಸಿಂಗ್ ಮತ್ತು ಪರ್ವೇಜ್ ಮುಷರಫ್ ಅಂತ ಇದೆ, ಜವಾಹರ್ಲಾಲ್ ನೆಹರು ಚೌ ಎನ್ ಲಾಯ್ ಅಂತ ಇದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಯೂಬ್ ಖಾನ್ ಅಂತ ಇದೆ, ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ BR Ambedkar ಅಂತೇಳಿ ಇದೆ. ಆ್ಯಕ್ಚುಲಿ ಈ ನಾಲ್ಕು ಅಂಶಗಳು ನಿಮಗೆ ಗೊತ್ತಿರಬೇಕಾಗತ್ತೆ. ಅದು ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದಾಗ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದವರು ಆಪ್ಷನ್ ಸಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಅಯೂಬ್ ಖಾನ್. ಆಪ್ಷನ್ ಸಿ ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ಮುಂದಿನ ಒಂದು ವಿಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವಿಲ್ಲಿ ಮುಖ್ಯವಾಗಿ ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳನ್ನ ಕಾಣ್ತೇವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತೇಳಿ ಇರುತ್ತೆ. ಇವು ಸಾಧಾರಣವಾದಂಥ ಪ್ರಶ್ನೆಗಳಾಗಿರ್ತವೆ. ಸಾಮಾನ್ಯವಾಗಿ ಇಲ್ಲಿ ಆಯ್ಕೆಗಳನ್ನು ಕೂಡ ಕೊಟ್ಟಿರ್ತಾರೆ. ಆಯ್ಕೆಗಳನ್ನು ನೋಡಿಕೊಂಡು ಉತ್ತರಗಳನ್ನು ವಿದ್ಯಾರ್ಥಿಗಳು ಬರೀಬೇಕಾಗತ್ತೆ. ನೋಡಿ, ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳು ಡ್ಯಾಶ್ ರವರು ಭಾರತದ ವಿದೇಶಾಂಗ ನೀತಿಯ ಪಿತಾಮಹರು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡಿದಾಗ ಜವಾಹರ್ಲಾಲ್ ನೆಹರು. ಅದಕ್ಕೆ ಉತ್ತರವನ್ನು ಬರೀಬೇಕು ಜವಾಹರ್ ಲಾಲ್ ನೆಹರು. ಇದು ಉತ್ತರವನ್ನು ವಿದ್ಯಾರ್ಥಿಗಳು ಬರೀಬೇಕಾಗುತ್ತೆ. ಹಾಗೆ ನಾವು ನ್ಯಾಮ್ ಎಂದರೆ ಅಂತ ಇದೆ. ನ್ಯಾಮ್ ಎಂದರೆ ಅಂತ ಅಂದಾಗ ಇದಕ್ಕೆ ಸರಿಯಾದಂಥ ಉತ್ತರ ಅಲಿಪ್ತ ನೀತಿ. ಅಲಿಪ್ತ ನೀತಿ ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಡ್ಯಾಶ್ ಎಂಬುದು ಅಣು ಸರಬರಾಜು ಗುಂಪಿನ ರಾಷ್ಟ್ರಗಳು ಅಂತಿದೆ. ಡ್ಯಾಶ್ ಎಂಬುದು ಅಂತ ಅಂದಾಗ ಇಲ್ಲಿ ನಾವು ನೋಡಬೇಕು, ಗಮನಿಸ್ಕೊಳ್ಳಿ ಆಪ್ಷನ್ಗಳನ್ನ. ಇಲ್ಲಿ NSG ಅಂತ ಇದೆ, ಇದು ಸರಿಯಾದಂಥ ಉತ್ತರ ಆಗಿದೆ. ನ್ಯೂಕ್ಲಿಯರ್ ಸಪ್ಲೈ ಗ್ರೂಪ್ ಅಂತ ಕರೀತೇವೆ, NSG ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಮುಂದಿನ ಒಂದು ಪ್ರಶ್ನೆಗೆ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಡ್ಯಾಶ್ ಎಂಬುದು ಭಾರತೀಯ ಶಾಂತಿ ಪಾಲನಾ ಪಡೆ ಅಂತ ಇದೆ. ಇಲ್ಲಿ ಆಯ್ಕೆಗಳನ್ನ ಗಮನಿಸ್ಕೊಳ್ಳಿ, ನಿಮಗೆ ಇಲ್ಲಿ ನೀಡಲಾಗಿದೆ IPKF ಅಂತ ಇದೆ. ಇದು ಸರಿಯಾದಂಥ ಉತ್ತರ ಆಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ IPKF. ಇದನ್ನು ಇಂಡಿಯನ್ ಪೀಸ್ ಕೀಪಿಂಗ್ ಫೋರ್ಸ್ ಅಂತ ಕರಿತೀವಿ. ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನೆಕ್ಸ್ಟ್ INC ಎಂದರೆ ಅಂತ ಇದೆ. INC ಸಾಮಾನ್ಯವಾಗಿ ಇದನ್ನು ಕೇಳಿರ್ತೀವಿ. INC ಅಂತಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತೇಳಿ, ಇಲ್ಲಿ ಕನ್ನಡದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ನೀಡಲಾಗಿದೆ. ಅದಕ್ಕೆ ಉತ್ತರವನ್ನು ಬರೆಯಬೇಕಾಗುತ್ತೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ಮುಂದಿನ ಪ್ರಶ್ನೆಗೆ ಹೋದಾಗ ಡ್ಯಾಶ್ ರವರು 2013ರ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನು ಪಡೆದರು ಅಂತಿದೆ. ಇದಕ್ಕೆ ನಾವು ಸರಿಯಾದಂಥ ಉತ್ತರ ನೋಡಿದಾಗ ಇಲ್ಲಿಗೆ ಆಂಜೆಲಾ ಮಾರ್ಕೆಲ್ ಇದು ಸರಿಯಾದಂಥ ಉತ್ತರ ಆಗಿದೆ. ಅದಕ್ಕೆ ಆಂಜೆಲಾ ಮಾರ್ಕೆಲ್ ಅಂತೇಳಿ ಬರೀಬೇಕಾಗುತ್ತೆ. ಆಂಜೆಲಾ ಮಾರ್ಕೆಲ್ ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋದಾಗ ಡ್ಯಾಶ್ ರವರು CHOGMನ ಮುಖ್ಯಸ್ಥರಾಗಿರುವರು ಅಂತಿದೆ. ನೋಡಿ, ಇಲ್ಲಿ ನೀವು ಬ್ರಿಟನ್ ರಾಣಿ ಮತ್ತು ಆಂಜೆಲಾ ಮಾರ್ಕೆಲ್ ನಡುವೆ ಕನ್ಫ್ಯೂಷನ್ ಆಗಿರ್ಬೋದು, ಬಟ್ ನೀವು ಒಂದು ಬರೆದ ಮೇಲೆ ನಿಮಗೆ ತುಂಬ ಸುಲಭವಾಗಿ ಇನ್ನೊಂದು ಬರೀಬೋದು. ಬ್ರಿಟನ್ ರಾಣಿ ಇದು ಸರಿಯಾದಂಥ ಉತ್ತರ ಆಗಿದೆ. ಯಾವಾಗಲೂ ಕೂಡ ಬ್ರಿಟನ್ನ ರಾಜ ಇರ್ಬೋದು ಅಥವಾ ರಾಣಿ ಇರ್ಬೋದು, ಅವರೇ ಈ ಒಂದು CHOGM ಏನಿದೆ ಅದರ ಮುಖ್ಯಸ್ಥರಾಗಿರ್ತಾರೆ. ಹಾಗಾಗಿ CHOGM ಅಂತ ಏನಿದೆ ಇದರ ಮುಖ್ಯಸ್ಥರು ಯಾರು ಅಂತಂದಾಗ ಬ್ರಿಟನ್ನ ರಾಣಿ ಅಥವಾ ರಾಜ, ಅವ್ರು ಯಾರು ಇರ್ತಾರೆ ಅವರು ಮುಖ್ಯಸ್ಥರು, ಅವರೇ Commonwealth heads of government meeting ಅಂತ ಏನಿದೆ ಇದರ ಮುಖ್ಯಸ್ಥರಾಗಿರ್ತಾರೆ. ಇಷ್ಟು ಅಂಶಗಳನ್ನ ನಾವು ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳಲ್ಲಿ ನೋಡ್ಬೋದು. ಹಾಗೆ ವಿಭಾಗ 3ಕ್ಕೆ ಬಂದಾಗ ನಾವಿಲ್ಲಿ ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳನ್ನ ನೋಡ್ತೀವಿ. ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳೇನಿರ್ತವೆ, ಇವುಗಳಿಗೆ ವಿದ್ಯಾರ್ಥಿಗಳು ಹೊಂದಿಸಿ ಉತ್ತರ ಬರೆಯಬೇಕಾಗುತ್ತೆ. ನೋಡಿ, ಈ ಭಾಗದಲ್ಲಿ ಕೊಟ್ಟಿರುವಂಥ ಒಂದು ಅಂಶಗಳೇನಿದೆ ಈ ಒಂದು ಅಂಶಗಳನ್ನ ಮೊದಲು ಬರ್ಕೋಬೇಕು. ಬರ್ಕೊಂಡು ಆನಂತರ ಈ ಭಾಗದಲ್ಲಿ ಬರುವಂಥ ಅಂಶಗಳನ್ನ ಸರಿಯಾಗಿ ಹೊಂದಿಸಿ ಬರೀಬೇಕಾಗುತ್ತೆ. ಸಾಮಾನ್ಯವಾಗಿ ಪ್ರಶ್ನೆ ಸಂಖ್ಯೆ 11ರಲ್ಲಿ 5 ಅಂಶಗಳನ್ನ ಕೊಡಲಾಗಿರುತ್ತೆ. ಈ ಒಂದು ಅಧ್ಯಾಯದಿಂದ ಯಾವುದಾದ್ರೂ ಒಂದು ಅಂಶವನ್ನು ನಿಮಗೆ ಕೊಟ್ಟಿರ್ಬೋದು. ಹಾಗಾಗಿ ಗಮನ ಇಟ್ಟು ತಿಳ್ಕೊಳ್ಳಿ, 5 ಅಂಶಗಳು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ಯಾವುದಾದ್ರು ಒಂದನ್ನು ಅಲ್ಲಿ ಕೊಡಲಿಕ್ಕೆ ಸಾಧ್ಯತೆಗಳು ಇರ್ತವೆ. ನಾವೀಗ ಹೊಂದಿಸಿ ಬರೆದು ನೋಡೋಣ. ಇಲ್ಲಿರೋ ಪ್ರಕಾರ ಹೊಂದಿಸಿ ನೋಡೋಣ. LOC ಅಂತ ಇದೆ.
LOC ಅಂತ ಅಂದಾಗ ಇಲ್ಲಿ ಲೈನ್ ಆಫ್ ಕಂಟ್ರೋಲ್, ನೀವು ಇಂಗ್ಲೀಷಲ್ಲಿ ನೋಡಿದರೆ ಗೊತ್ತಾಗುತ್ತೆ, ತುಂಬ ಸುಲಭ. ನಾನು ನಮಗೆ ಹಾಗೆ ಉತ್ತರಗಳನ್ನ ನೀಡ್ತೀನಿ, ಬಟ್ ನೀವು ಪರೀಕ್ಷೆಯಲ್ಲಿ ಉತ್ತರವನ್ನು ಬರೀಬೇಕು, ಅದನ್ನು ತಿಳ್ಕೊಂಡಿರಿ. ಹಾಗೆ ಇಲ್ಲಿ ಸಮಗ್ರ ಅಣ್ವಸ್ತ್ರ ಪ್ರಸರಣ ನಿಷೇಧ ಒಪ್ಪಂದ ಅಂತಿದೆ. ನೀವು ಇದಕ್ಕೆ ಇಂಗ್ಲೀಷ್ ವರ್ಷನ್ ನೋಡಿದರೆ ತುಂಬ ಸುಲಭವಾಗಿ ಬರೀಬೋದು. ಸಮಗ್ರ ಅಣ್ವಸ್ತ್ರ ಪ್ರಸರಣ ಒಪ್ಪಂದ ಅಂತಂದಾಗ ಅದಕ್ಕೆ CTBT ಅಂತ ಸರಿಯಾದಂಥ ಉತ್ತರ ಆಗುತ್ತೆ. ಕಾಂಪ್ರಹೆನ್ಸಿವ್ ಟೆಸ್ಟ್ ಬ್ಯಾನ್ ಟ್ರೀಟಿ ಅಂತ ನಾವು ಅದನ್ನು ಹೇಳ್ತೇವೆ. ಹಾಗೆ NPT ಇದನ್ನು ಕೂಡ ಅಷ್ಟೇ, ಇಂಗ್ಲೀಷಲ್ಲಿ ನೀವು ನೋಡಿದರೆ ತುಂಬ ಸುಲಭವಾಗಿ ನೀವು ಗುರುತಿಸಿ ಬರೀಬೋದು. ಅದಕ್ಕೆ ನ್ಯೂಕ್ಲಿಯರ್ ನಾನ್ ಪ್ರೊಲಿಫರೇಷನ್ ಟ್ರೀಟಿ ಅಂತ ಕರಿತೇವೆ. ಅಂದರೆ ಅಣ್ವಸ್ತ್ರ ನಿಷೇಧ ಒಪ್ಪಂದ, ಅಣ್ವಸ್ತ್ರ ಪ್ರಸರಣ ನಿಷೇಧ ಒಪ್ಪಂದ ಅಂತೇಳಿ ಹೇಳಲಾಗುತ್ತೆ. ಈ ಒಂದು ಇದನ್ನು ಹೊಂದಿಸಿ ಬರೀಬೇಕಾಗುತ್ತೆ. ಹಾಗೆ ಬಂಗಬಂಧು ನೋಡಿ, ಈ ಥರ ಫಸ್ಟ್ ಪ್ರಿಪ್ರೇಟರಿ ಎಕ್ಸಾಮಲ್ಲಿ ಇದನ್ನು ಕೇಳಿದರು, ಬಂಗಬಂಧು ಹೊಂದಿಸಿ ಬರೀರಿ ಅಂತ ಅಂದಾಗ ಶೇಖ್ ಮುಜಿಬುರ್ ರೆಹಮಾನ್, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಹಾಗೆ ನಾವು LTTE ಅಂತ ಇದೆ, ಇದು ಶ್ರೀಲಂಕಾದಲ್ಲಿರುವಂಥ ಒಂದು ಇದ್ದಂಥ ಒಂದು ಉಗ್ರಗಾಮಿ ಸಂಘಟನೆ. ಈ ಒಂದು ಸಂಘಟನೆಗೆ ನೀವು ಇದನ್ನು ಕೂಡ ಅಷ್ಟೇ ಇಂಗ್ಲೀಷಲ್ಲಿ ನೋಡಿದರೆ ತುಂಬ ಸುಲಭವಾಗಿ ಗುರುತು ನೀಡಬಹುದು. Liberation Tigers of Tamil Eelam, ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗಾಗಿ ತುಂಬ ಸುಲಭವಾಗಿ ವಿದ್ಯಾರ್ಥಿಗಳು ಇವನ್ನ ಗುರುತಿಸಿ ಹೊಂದಿಕೆ ಮಾಡಿ ಬರೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಮುಂದಿನ ಒಂದು ವಿಭಾಗಕ್ಕೆ ಹೋದಾಗ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನ ಕಾಣ್ತೀವಿ. ಒಂದು ಅಂಕದ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲೂ ಕೂಡ ಉತ್ತರವನ್ನು ಬರೀಬೋದು. ಸಾಧ್ಯವಾದರೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ನೋಡಿ, ಇಲ್ಲಿ ಪ್ರಶ್ನೆಗಳನ್ನ ನಾವು ಕಾಣ್ಬೋದು. ಭಾರತ ಸಂವಿಧಾನದ ಯಾವ ವಿಧಿಯು ವಿದೇಶಾಂಗ ನೀತಿಯ ಬಗ್ಗೆ ಉಲ್ಲೇಖಿಸುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಇಲ್ಲಿ ನಾವು ನೋಡುವಂಥದ್ದು ಉತ್ತರ ಏನಿದೆ, ಇದಕ್ಕೆ ಸರಿಯಾದಂಥ ಉತ್ತರ 51ನೇ ವಿಧಿ. 51ನೇ ಸಂವಿಧಾನದ ಒಂದು ವಿಧಿ ಏನಿದೆ, ರಾಜ್ಯನೀತಿ ನಿರ್ದೇಶಕ ತತ್ವಗಳಲ್ಲಿ ಇದು ಬರುತ್ತೆ. ಈ ಒಂದು ವಿಧಿಯಲ್ಲಿ ಭಾರತದ ವಿದೇಶಾಂಗ ನೀತಿ ಬಗ್ಗೆ ಉಲ್ಲೇಖಗಳಿರುವಂಥದ್ದು ನಾವು ಕಾಣ್ತೇವೆ. ಹಾಗೆ ವರ್ಣಭೇದ ನೀತಿ ಎಂದರೇನು? ವರ್ಣಭೇದ ನೀತಿ ಅಂದರೆ ಬಣ್ಣದ ಆಧಾರದಲ್ಲಿ ಕರಿಯ ಮತ್ತು ಬಿಳಿಯ ಎಂದು ತಾರತಮ್ಯ ಮಾಡುವುದನ್ನೇ ವರ್ಣಭೇದ ನೀತಿ ಎಂದು ಕರೆಯುತ್ತೇವೆ ಅಂತ ಬರೆದ್ರೆ ಸಾಕಾಗುತ್ತೆ. ಹಾಗೆ ನಾವು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನಾವು ನೆಕ್ಸ್ಟ್ ಪ್ರಶ್ನೆ ನೋಡಿದಾಗ ಇಲ್ಲಿ ಪಾಕಿಸ್ತಾನ ಎಂದು ಉದಯಿಸಿತು ಅಂತ ಇದೆ. ತುಂಬ ಸುಲಭವಾದಂಥ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಒಂದು ಉತ್ತರವನ್ನು ನಾವು ನೋಡಿದಾಗ ವಿದ್ಯಾರ್ಥಿಗಳು ಉತ್ತರದ ಪ್ರಶ್ನೆ ಸಂಖ್ಯೆಯನ್ನು ಹಾಕಿ ಉತ್ತರವನ್ನು ಬರೀಬೇಕು. ಈ ಉತ್ತರ ನೋಡಿದಾಗ 14ನೇ ಆಗಸ್ಟ್ 1947, ಇದು ಸರಿಯಾದಂಥ ಉತ್ತರ ಆಗಿದೆ. ನೀವು 1947 ಅಂತ ಕೂಡ ಬರೀಬೋದು, ಅಥವಾ ಪೂರ್ತಿ ನಿಮಗೆ ಭಾರತ 15ನೇ ಆಗಸ್ಟ್ 1947 ಸ್ವತಂತ್ರ ಪಡ್ಕೊಳ್ಳುತ್ತೆ, ಅದಕ್ಕಿಂತ ಒಂದು ದಿನ ಹಿಂದೆ ಪಾಕಿಸ್ತಾನ ಸ್ವತಂತ್ರವನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಅದನ್ನು ತುಂಬ ಸುಲಭವಾಗಿ ಬರೀಬೋದು. ಹಾಗೆ ನಾವು ನೆಕ್ಸ್ಟ್ ಪ್ರಶ್ನೆ ನೋಡುವಂಥದ್ದು ಬಾಂಗ್ಲಾದೇಶ ಎಂದು ಉದಯಿಸಿತಂತಿದೆ. ಇದಕ್ಕೆ ಸರಿಯಾದಂಥ ಒಂದು ಉತ್ತರವನ್ನು ನಾವು ನೋಡಿದಾಗ ಬಾಂಗ್ಲಾದೇಶ 1971ರಲ್ಲಿ ಇದು ಉದಯಿಸಿದೆ. ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆಗುತ್ತೆ, ಅದಾದ್ರ ಸಂದರ್ಭದಲ್ಲಿ ಬಾಂಗ್ಲಾದೇಶ ಉದಯ ಆಗುತ್ತೆ, ಅದನ್ನು ತಿಳ್ಕೊಂಡಿರ್ಬೇಕಾಗತ್ತೆ. ಹಾಗೆ ನಾವು ನೆಕ್ಸ್ಟು 2013ರಲ್ಲಿ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನು ಪಡೆದವರು ಅಂತ ಇದೆ. ಇಲ್ಲಿ 2013ರಲ್ಲಿ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನು ಪಡೆದಂಥವರು, ಅದಕ್ಕೆ ಸರಿಯಾದಂಥ ಒಂದು ಉತ್ತರ ಆಂಜೆಲಾ ಮಾರ್ಕೆಲ್. ನಾನು ಹಿಂದೆ ಕೂಡ ನಿಮಗೆ ಹೇಳಿದ್ದೀನಿ, ಆಂಜೆಲಾ ಮಾರ್ಕೆಲ್ ಏನಿದ್ದಾರೆ, ಆಂಜೆಲಾ ಮಾರ್ಕೆಲ್ ಇವರು 2013ರಲ್ಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ಶಾಂತಿ ನಿಶಸ್ತ್ರೀಕರಣ ಮತ್ತು ಆ ಒಂದು ಅಭಿವೃದ್ಧಿ ಪ್ರಶಸ್ತಿಯನ್ನು ಪಡೆದಿರುವಂಥದ್ದನ್ನು ನಾವು ಕಾಣ್ತೇವೆ. ಹಾಗೆ ನೆಕ್ಸ್ಟ್ ಪ್ರಶ್ನೆ, ಅಲಿಪ್ತ ನೀತಿ ಎಂದರೇನು ಅಂತ ಇದೆ. ಅಲಿಪ್ತ ನೀತಿ ಅಂದ್ರೇನು? ದ್ವಿತೀಯ ಜಾಗತಿಕ ಮಹಾಯುದ್ಧದ ನಂತರದಲ್ಲಿ ವಿಶ್ವವು ಎರಡು ಶಕ್ತಿ ಬಣಗಳಾಗಿ ವಿಂಗಡಣೆಯಾಗುತ್ತೆ. ಆ ಎರಡೂ ಶಕ್ತಿ ಬಣಗಳಿಗೆ ಸೇರ್ಪಡೆಯಾಗದೆ ತಮ್ಮದೇ ಆದ ತಟಸ್ಥ ವಿದೇಶಾಂಗ ನೀತಿಯನ್ನು ಅನುಸರಿಸಿದಂಥ ಒಂದು ರಾಷ್ಟ್ರ ಅಥವಾ ತನ್ನದೇ ತಟಸ್ಥ ವಿದೇಶಾಂಗ ನೀತಿಯನ್ನು ಅನುಸರಿಸಿದಂಥ ಅಲಿಪ್ತ ನೀತಿ ಎಂದು ಕರೆಯುತ್ತೇವೆ. ನೀವು ಸ್ಕ್ರೀನ್ ಮೇಲೆ ಗಮನಿಸ್ಬೋದು, ಅಲಿಪ್ತ ನೀತಿಯನ್ನು ಸ್ಪಷ್ಟವಾಗಿ ಉತ್ತರವನ್ನು ನಾನು ನಿಮಗೆ ನೀಡಿದ್ದೇನೆ. ಇಷ್ಟು ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಈ ಒಂದು ಪ್ರಶ್ನೆಗಳನ್ನು ಚೆನ್ನಾಗಿ ನೀವು ಸಿದ್ಧವಾದರೆ ಖಂಡಿತ ನಿಮಗೆ 4 ಅಂಕಕ್ಕೆ ಈ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ 4 ಅಂಕಗಳಿಗೆ ನೀವು ಸಿದ್ಧ ಆಗಬೇಕು ಅಂದರೆ ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಈ ಪ್ರಶ್ನೆಗಳನ್ನ ಏನು ನೀಡಿದ್ದೇನೆ ಇವುಗಳನ್ನ ಗಮನಿಸ್ಕೋಬೇಕಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡೋ ಮೂಲಕ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ 2 ಅಂಕದ ಪ್ರಶ್ನೆಗಳ ಜೊತೆಯಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.